ಯಾರ ಮನೆಯ ತಾಯಿಯೋ ಅಕ್ಕನೋ ತಂಗಿನೋ ಮಡದಿಯೋ ಅವರ ಚಿತ್ರನ ಈ ರೀತಿ ಹಾಕೋ. ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ಇದು ನನ್ನ ಫೇಸ್ಬುಕ್ ಪೇಜ್. ನೀವು ನನ್ನ ಫೇಸ್ಬುಕ್ ಪೇಜನ್ನು ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ನಾನು ಯಾರೀ ಮಹಿಳೆ ಅಂತ ಒಬ್ಬರು ಚಿತ್ರ ಇಟ್ಕೊಂಡು 2 ನಿಮಿಷ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಸೊ ಕಡೆ ತನಕ ವಿಡಿಯೋ ನೋಡಿ. ಯಾರೀ ಮಹಿಳೆ? ಸೊ ಸ್ನೇಹಿತರೆ, ಈಗ ಎಲ್ಲಾದರೂ ಈ ನಿರ್ಮಾಣ ಹಂತದಲ್ಲಿರೋ ಒಂದು ಕಟ್ಟಡಗಳು ಮತ್ತು ಅಂಗಡಿಗಳು, ತರಕಾರಿ ಅಂಗಡಿಗಳು, ಈ ಬೆಂಗಳೂರಿನಲ್ಲಿ ಒಂದು ಇದು ಶುರುವಾಗಿದೆ. ಈ ಒಂದು ಮಹಿಳೆಯ ಚಿತ್ರವನ್ನು ಅಲ್ಲಿ ದೃಷ್ಟಿ ಬೊಟ್ಟಿನ ಥರ ಯೂಸ್ ಮಾಡ್ತಾ ಇದ್ದಾರೆ. ದಪ್ಪ ದಪ್ಪ ಕಣ್ಣುಗಳಿರೋ ಈ ಮಹಿಳೆ ಯಾರು ಅಂತ ಸಾಕಷ್ಟು ಜನ ಈಗ ಆಗಲೇ ಹುಡುಕ್ತಾ ಇದ್ದಾರೆ. ಸೊ ಯಾರಿವರು, ಯಾಕೆ ಇಲ್ಲಿ ಹಾಕ್ತಾ ಇದ್ದಾರೆ? ಈಗ ನಾವು ಆ ದೃಷ್ಟಿ ಗಣಪತಿ ನೋಡಿದ್ವಿ ಹಿಂದೆ, ಅದೇ ರೀತಿ ದೃಷ್ಟಿ ನರಿಗಳು, ದೃಷ್ಟಿ ಕತ್ತೆಗಳು ನೋಡಿದ್ರೆ ಎಲ್ಲ ಹೊರಟೋಗ್ಬಿಡುತ್ತೆ. ಸೊ ದೃಷ್ಟಿ ಪರಿಹಾರ ಆಗುತ್ತೆ, ನಮ್ಮ ಅಂಗಡಿಗೇನು ಇದಾಗಬಾರ್ದು ಅನ್ನೋ ಥರಕ್ಕೆ ಈ ದೃಷ್ಟಿ ಗಣಪತಿಗಳನ್ನೆಲ್ಲ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಈ ದಪ್ಪ ಕಣ್ಣಿನ ಏನು ದೊಡ್ಡ ದೊಡ್ಡ ಕಣ್ಣುಗಳಿರೋವಂಥ ಈ ಒಂದು ಸ್ವಲ್ಪ ದಪ್ಪಗೆ ಇರುವಂಥ ಮಹಿಳೆ ಚಿತ್ರ ಏನು ಕಾಣ್ತಾ ಇದೆ, ತುಂಬ ವೈರಲ್ ಆಗಿದೆ ಎಲ್ಲ ಕಡೆ. ಸೊ ಇದು ನೋಡಿದ್ರೆ ಸ್ವಲ್ಪ ಭಯ ಆಗುತ್ತೆ ಮತ್ತು ಏನೋ ಶಾಕ್ ಆಗುತ್ತೆ. ಸೊ ಇದನ್ನು ಈ ದೃಷ್ಟಿ ಬೊಂಬೆ ಥರ ಈ ಮಹಿಳೆಯ ಚಿತ್ರವನ್ನು ಯೂಸ್ ಮಾಡ್ತಿದ್ದಾರೆ, ಈ ದೃಷ್ಟಿ ಗೊಂಬೆ ಥರ. ಸೊ ಈ ಹೊಲ ಗದ್ದೆಗಳಲ್ಲೆಲ್ಲ ಈ ಬೆದರು ಬೊಂಬೆ ನಿಲ್ಸೋದು ನಮಗೆ ಗೊತ್ತಿದೆ. ಸೊ ಅದು ಪಕ್ಷಿಗಳೆಲ್ಲ ಎದುರುಕೊಳ್ಳಿ ಅಂತ ಅಂದ್ಬಿಟ್ಟು ಈ ಅಂಗಡಿಗಳಲ್ಲಿ ಈ ಒಂದು ಮಹಿಳೆಯ ಚಿತ್ರವನ್ನು ಹಾಕಿದ್ದಾರೆ. ಇದು ಎಂತಹ ಮೌಢ್ಯ ಅಲ್ವಾ? ಸೊ ಇದು ಜನ ಯಾವತ್ತು ನಮ್ಮಲ್ಲಿ ವೈಚಾರಿಕತೆ ನಮ್ಮಲ್ಲಿ ಬೆಳೆಸ್ಕೊಳ್ತಾರೆ ಅನ್ನೋದನ್ನು ಬಹುಮುಖ್ಯವಾಗಿ ಪ್ರಶ್ನೆ ಮಾಡ್ಕೋಬೇಕಾಗತ್ತೆ ನಾವು. ಯಾಕಂದರೆ ನಿಮ್ಮ ಒಂದು ಅಂಗಡಿ ಇದೆ, ಈ ಒಂದು ತರಕಾರಿ ಅಂಗಡಿ, ನಾನು ನೋಡಿ ಚಿತ್ರ ಅದು ಟೊಮೊಟೊ ಅಥವಾ ತರಕಾರಿ ಮಾರೋ ಅಂತ ಒಂದು ಅಂಗಡಿ, ಅಲ್ಲಿ ಈ ಮಹಿಳೆ ಚಿತ್ರ ಹಾಕಿದ್ದಾರೆ. ಯಾವ ದೃಷ್ಟಿ ಬೀಳುತ್ತೆ ಹೇಳಿ, ನೀವೇ ಹೇಳಿ. ಈಗ ಈ ಚಿತ್ರ ಇದೆ, ಸೊ ಇಲ್ಲಿ ಯಾವ ದೃಷ್ಟಿ ಬೀಳುತ್ತೆ, ಯಾರ ದೃಷ್ಟಿ ಬೀಳುತ್ತೆ? ತರಕಾರಿ ಅಂಗಡಿ ಇದೆ, ಜನ ಬರ್ತಾರೆ, ತರಕಾರಿ ತೊಗೊಳ್ತಾರೆ, ಹೋಗ್ತಾರೆ, ದೃಷ್ಟಿ ಬಿದ್ದು ಏನಾಗುತ್ತೆ? ಸೊ ನಮ್ಮ ಜನಗಳಲ್ಲಿ ಇದೊಂದು ಇದಿದೆ. ಬಟ್ ಏನೇ ಆದರೂ ಅವ್ರವ್ರ ನಂಬಿಕೆ ಅವ್ರವ್ರದ್ದು ಅಂತ ಕೂಡ ಹೇಳ್ಬೋದು. ಬಟ್ ಈ ಮಹಿಳೆ ಯಾರು ಅಂತ ಸಾಕಷ್ಟು ಚರ್ಚೆಗಳು ಮತ್ತು ಇದು ನಡೀತಾ ಇದೆ. ಇದು ನಮ್ಮಲ್ಲಿ ಎಲ್ಲೋ ನಡೆದಿರೋ ಅಂಥದ್ದಲ್ಲ. ಈ ಫೋಟೋ ತೆಗ್ದಿರೋದು ಯಾರೋ, ಯಾವುದೋ ಫೋಟೋನ ಹಾಕ್ಬಿಟ್ಟು ಯಾರೋ ಕಿಡಿಗೇಡಿಗಳು, ಬಹುಶಃ ಇದು ನೋಡಿದ್ರೆ ಭಯ ಆಗುತ್ತೆ. ಸೊ ಹಂಗಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡೋರು ಅಂದರೆ ಯಾವ್ದಾದ್ರು ಒಂದು ಅಂಗಡಿ ಚೆನ್ನಾಗಿರೋವಂಥ ಜಾಗ ನೋಡೋರು ಕಣ್ಣಲ್ಲಿ ಕಣ್ಣಿಟ್ಟು ಏನಾದ್ರು ನೋಡಿದ್ರೆ ಸೊ ಅದೇನೋ ಇದಾಗ್ಬಿಡ್ಬೋದು, ಹಾಳಾಗ್ಬೋದು ಅನ್ನೋ ಒಂದು ಭಯಕ್ಕೋಸ್ಕರ ಯಾರೋ ಒಬ್ಬರು ಜ್ಯೋತಿಷಿಗಳು ಮತ್ತಾರೋ ಹೇಳಿರ್ತಾರೆ. ಸೊ ಆ ಒಂದು ನೆಪದಲ್ಲಿ ಇದನ್ನು ತೊಗೊಂಬಂದು ಅಂಗಡಿಗಳ ಮುಂದೆ ಅಲ್ಲಿ ಹಾಕ್ತಾ ಇದ್ದಾರೆ. ಬೆಂಗಳೂರಲ್ಲಂತೂ ಸುಮಾರು ಕಡೆ ವೈರಲ್ ಆಗಿದೆ ಅಂತ, ಈ ಬೇರೆ ಕಡೆನೂ ಇದು ಸ್ಪ್ರೆಡ್ ಆಗೋದ್ರಲ್ಲಿ ಆಶ್ಚರ್ಯನೇ ಇಲ್ಲ. ಜನ ಮರಳೋ ಜಾತ್ರೆ ಮರಳೋ ಅನ್ನುವ ಒಂದು ಪರಿಕಲ್ಪನೆ ಅಡಿಯಲ್ಲಿ ಇದು ಮುಂದಕ್ಕೆ ಹೋಗ್ತಾನೆ ಇದೆ. ಬಟ್ ನನಗನ್ಸಿದ್ದೇನಂತಂದರೆ ಇದೆಲ್ಲ ಏನೋ ಇಂಥದ್ದೆಲ್ಲ ಏನೋ ಸುಳ್ಳು, ಇದೆಲ್ಲ ಏನು ನಂಬಲೇಬೇಕು ಅನ್ನೋದೇನಿಲ್ಲ. ನೀವು ಯಾವುದೇ ರೀತಿ ಆ ಜಾಗ ಚೆನ್ನಾಗಿಟ್ಕೊಂಡಿದ್ರೆ ಅದು ಒಳ್ಳೆಯದೇ. ಜನ ನೋಡಿದವರು ಬರ್ತಾರೆ, ವ್ಯಾಪಾರ ಮಾಡ್ತಾರೆ. ಹಳೆ ಕಟ್ಟಡಗಳಿಗೆ ಏನೋ ಇದಾಗಬಾರ್ದು ಅಂತ ಇದನ್ನೆಲ್ಲ ಹಾಕಿರ್ತಾರೆ. ಸೊ ಬೆರ್ಚಪ್ಪಗಳು ಆ ರೀತಿ ಅದೊಂದು ರೀತಿ ಓಕೆ, ಬಟ್ ಅದು ನಾವು ಪಕ್ಕ ಓಕೆ ಅಂತಲೂ ಹೇಳೋಕ್ಕಾಗಲ್ಲ. ಏನಾಗುತ್ತೆ ಒಟ್ಟಿನಲ್ಲಿ ಕೆಟ್ಕೊಂಡು ಬೀಳಬಾರ್ದು ಅನ್ನೋ ಒಂದು ಆ ದೃಷ್ಟಿನಲ್ಲಿ ಈ ರೀತಿ ಮಾಡಿರ್ತಾರೆ. ಬಟ್ ಆ ಮಹಿಳೆ ಯಾರ ಮನೆಯ ತಾಯಿಯೋ ಅಕ್ಕನೋ ತಂಗಿನೋ ಮಡದಿಯೋ ಅವರ ಚಿತ್ರಣ ಈ ರೀತಿ ಹಾಕ್ಕೊಳ್ಳೋದು ಎಷ್ಟು ಮಟ್ಟಿಗೆ ಸರಿ ಅಲ್ವಾ? ಸೊ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.